ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರಕ್ಕೆ ಆಗ್ರಹಿಸಿ ಭಟ್ಕಳ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಮೊಗೇರರು ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಗುರುವಾರ ಎಪ್ಪತ್ತೆರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಸರ್ಕಾರದಿಂದ ಸ್ಪಂದನೆ ಸಿಗದೆ ನಿರಾಸರಾಗಿರುವ ಮೊಗೇರ ಸಮುದಾಯದ ವಿದ್ಯಾರ್ಥಿಗಳು ಶುಕ್ರವಾರದಿಂದ ಒಂದು ವಾರ ಕಾಲ ಶಾಲೆ ಕಾಲೇಜ್ ತರಗತಿಗಳನ್ನು ಬಹಿಷ್ಕರಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ನಿರ್ಧರಿಸಿದ್ದಾರೆ.
ಈ ಕುರಿತು ಮೊಗೇರ ಸಮುದಾಯದ ಮುಖಂಡ ಎಫ್ಕೆ ಮೊಗೇರ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾವು ಸಂವಿಧಾನಬದ್ಧ ಹಕ್ಕನ್ನ ಸರ್ಕಾರದಿಂದ ಕೇಳುತ್ತಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸುರವರು ನ್ಯಾಯಾಲಯದ ಆದೇಶದ ಆಧಾರದಲ್ಲಿ uttarakannada ಜಿಲ್ಲೆಯ ಮೊಗೇರರಿಗೂ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ವಿತರಣೆಗೆ ಅವಕಾಶ ಮಾಡಿಕೊಟ್ಟರು. ಆದರೆ ನಮ್ಮ ಹಕ್ಕನ್ನ ಕಳೆದ ಹದಿನಾಲ್ಕು ವರ್ಷಗಳಿಂದ ಸರ್ಕಾರ ಕಿತ್ತುಕೊಂಡು ಅನ್ಯಾಯವೆಸಗುತ್ತಾ ಬಂದಿದ್ದು, ಮರ್ಯಾದೆಯಿಂದ ನಮ್ಮ ಹಕ್ಕನ್ನ ನಮಗೆ ವಾಪಸ್ ನೀಡಬೇಕು ಎಂದು ಆಗ್ರಹಿಸಿದರು. ಒಂದು ತಿಂಗಳು ಕಳೆದು ಹೋಗಿದ್ದರೂ ಸಚಿವರಿಂದಾಗಲಿ ಅಧಿಕಾರಿಗಳಿಂದಾಗಲಿ ಯಾವುದೇ ನಿರ್ಧಾರ ಹೊರಬರುತ್ತಿಲ್ಲ. ಅಧಿಕಾರಿಗಳು ಇಂದಲ್ಲ ನಾಳೆ ಎಂದು ದಿನ ದೂಡುತ್ತಾ ಬಂದಿದ್ದಾರೆ. ಇದು ದೌರ್ಭಾಗ್ಯದ ಸಂಗತಿಯಾಗಿದ್ದು, ನಮ್ಮ ಧರಣಿಯನ್ನ ಅಷ್ಟು ಹಗುರವಾಗಿ ಸರ್ಕಾರ ನೋಡುವುದು ಸರಿಯಲ್ಲ. ಇದರ ಪರಿಣಾಮ ಮುಂದೆ ಪರಿಸ್ಥಿತಿ ಕೈಮೀರಿದ್ದಲ್ಲಿ ಸರ್ಕಾರವೇ ಇದರ ಜವಾಬ್ದಾರಿಯನ್ನ ಹೊತ್ತುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯ ಮುಂದುವರೆದ ಭಾಗವಾಗಿ ಐದನೇ ತರಗತಿಯಿಂದ ಪದವಿಯವರೆಗೆ ಕಾಲೇಜು ವಿದ್ಯಾರ್ಥಿಗಳು ಶುಕ್ರವಾರ ಇಲ್ಲಿನ ಸಂಶುದ್ದೀನ್ ಸರ್ಕಲ್ನಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಅಲ್ಲಿಂದ ಭಟ್ಕಳ ಸಹಾಯಕ ಆಯುಕ್ತರ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ನೀಡಲಿದ್ದಾರೆ ಎಂದು ತಿಳಿಸಿದರು.
ಈಗ ಅದರ ಮೊದಲನೇ ಭಾಗವಾಗಿ ವಿದ್ಯಾರ್ಥಿಗಳಿಂದ ನಾಳೆ ಐದನೇ ಕ್ಲಾಸ್ ಮಕ್ಕಳಿಂದ ಅಪ್ ಟು ಕಾಲೇಜಿನವರೆಗಿನ ಮಕ್ಕಳು ಮೆರವಣಿಗೆಯಲ್ಲಿ ಸಂಸದಿನ ಸರ್ಕಲ್ನಿಂದ ಡಿ ಒ ಆಫೀಸ್ಗೆ ಹೋಗಿ ಅಲ್ಲಿ ಮನವಿಯನ್ನು ಕೊಟ್ಟು ಅರ್ಧ ದಿವಸ ಧರಣಿಯನ್ನು ನಡೆಸ್ತಾರೆ. ಅಲ್ಲಿಂದ ಪುನಃ ಸರ್ಕಲ್ಗೆ ಬಂದು ಅಲ್ಲಿಂದ ಎ ಸಿ ಆಫೀಸಿಗೆ ಬಂದು ಅವರಿಗೊಂದು ಮನವಿಯನ್ನು ಕೊಡ್ತಾರೆ. ಯಾಕೆ ಕೇಳಿದ್ರೆ ಮಕ್ಕಳಿಗೆ ಇವತ್ತು ಯಾವುದೇ ಸರ್ಕಾರದ ಸವಲತ್ತುಗಳು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಶಿಕ್ಷಣ ಇಲ್ಲಾದ್ರೂ ಅಡ್ಡಿಲ್ಲ, ನಮ್ಮ ಹೊಟ್ಟೆ ತುಂಬಬೇಕು, ನಮಗೆ ಹಕ್ಕನ್ನು ಅಲ್ಲಿ ಎಲ್ಲಿವರೆಗೆ ಕೊಡುವುದಿಲ್ಲ ಅಲ್ಲಿವರೆಗೆ ನಮ್ಮ ಮಕ್ಕಳನ್ನ ಶಾಲೆಗೆ ನಾವು ಕಳಿಸುವುದಿಲ್ಲ ಅಂತ ಹೇಳ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಪಾಲಕರು. ಮಕ್ಕಳು ಸಹಿತ ಹಾಗೆ ಹೇಳ್ತಾರೆ, ಯಾಕಂದ್ರೆ ನಮಗೆ ಯಾವುದೇ ಸವಲತ್ತು ಇಲ್ಲ. ಸರ್ಕಾರ ಒಂದರಿಂದ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ಜಾರಿ ಮಾಡಿದೆ. ಈಗ ಯಾವ ರೀತಿಯ ನಿರ್ಣಯ ಮಕ್ಕಳ ಹಕ್ಕು ಆಯೋಗ ತಕೊಂತದ ಅಂತ ಹೇಳ್ಕೊಂಡು ನಾವು ಕಾದ್ ನೋಡ್ಬೇಕಾಗಿದೆ.
ಮುಖಂಡ ಭಾಸ್ಕರ್ ಗೋವಿಂದ್ ಮೊಗೇರ್ ಮಾತನಾಡಿ, ನಮ್ಮ ಕೂಗು ಸಮಾಜದ ವಿವಿಧ ವರ್ಗಗಳನ್ನ ತಲುಪಿದ್ರೂ ಸರ್ಕಾರವನ್ನ ಮುಟ್ಟದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ನಮ್ಮ ತಾಳ್ಮೆಗೂ ಒಂದು ಮಿತಿಯಿದೆ ಎಂದು ಎಚ್ಚರಿಕೆ ನೀಡಿದರು. ಜಟ್ಕಾ ಮೊಗೇರ್, ದಾಸಿ ಮೊಗೇರ್, ಶ್ರೀಧರ್ ಮೊಗೇರ್, ಅಣ್ಣಪ್ಪ ಮೊಗೇರ್, ಮಾಧವ್ ಮೊಗೇರ್, ಮುಕುಂದ ಮೊಗೇರ್, ಕೃಷ್ಣ ಮೊಗೇರ್, ಗಣೇಶ್ ಮೊಗೇರ್, ವೆಂಕಟರಮಣ ಮೊಗೇರ್ ಉಪಸ್ಥಿತರಿದ್ದರು.
ಶಿಕ್ಷಕರು ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸಿ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿದ್ದು, ವಿಧಾನ ಪರಿಷತ್ಗೆ ಆಯ್ಕೆಯಾದರೂ ನಾನು ಶಿಕ್ಷಕರ ಪ್ರತಿನಿಧಿಯಾಗಿ ಉಳಿಯುತ್ತೇನೆಯೇ ಹೊರತು ರಾಜಕೀಯ ಪ್ರತಿನಿಧಿಯಾಗಿ ಅಲ್ಲ ಎಂದು ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಸವರಾಜ್ ಗುರಿಕಾರ್ ಹೇಳಿದ್ದಾರೆ.
ಗುರುವಾರ ತಾಲೂಕಿನ ವಿವಿಧ ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ನೀಡಿ ಮತ ಯಾಚಿಸುವ ಸಂದರ್ಭದಲ್ಲಿ ಮಾತನಾಡಿದರು. ಬಸವರಾಜ ಹೊರಟ್ಟಿ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದರೂ ರಾಜಕೀಯ ಪ್ರತಿನಿಧಿಯಾಗಿ ಉಳಿದರು. ಶಿಕ್ಷಕರ ಪ್ರತಿನಿಧಿಯಾಗಿ ಇರಲು ಅವರಿಗೆ ಆಸಕ್ತಿಯೇ ಇಲ್ಲ. ಇದರಿಂದ ಶಿಕ್ಷಕರ ಸಮಸ್ಯೆಗಳು ಹಾಗೆಯೇ ಉಳಿಯುವಂತಾಯಿತು. ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಎಲ್ಲಾ ಚುನಾವಣೆಗಳಲ್ಲಿ ಅಜೆಂಡಾ ಮಾಡಿಕೊಂಡರೂ ಯೋಜನೆ ಜಾರಿ ಮಾಡಲು ಉತ್ಸಾಹ ತೋರಿಲ್ಲ. ಖಾಲಿ ಹುದ್ದೆ ನೇಮಕದ ಬಗ್ಗೆಯೂ ಅವರಿಗೆ ಆಸಕ್ತಿ ಉಳಿದಿಲ್ಲ. ಹಳೆಯ ಪಿಂಚಣಿಯ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ವಿಧಾನ ಪರಿಷತ್ ಆಯ್ಕೆಯಾದ ಕೂಡಲೇ ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳನ್ನು ಪರಿಹರಿಸಲು ಮೊದಲ ಆದ್ಯತೆ ನೀಡುತ್ತೇನೆ. ಭಟ್ಕಳ ತಾಲೂಕಿನ ಎಲ್ಲಾ ಶಿಕ್ಷಕರು ನನ್ನನ್ನು ಬೆಂಬಲಿಸುವ ಭರವಸೆಯನ್ನ ಇಟ್ಟುಕೊಂಡಿದ್ದೇನೆ ಎಂದು ವಿವರಿಸಿದರು.
ಎಲ್ಲಾ ಚುನಾವಣೆಗೂ ಅದ ಒಂದು ಅಜೆಂಡಾ. ಆ ಜ್ಯೋತಿ ಸಂಜೀವನಿಯನ್ನ ಜಾರಿ ಮಾಡೋದ್ರಿಂದ ಜಾಸ್ತಿ ಆರ್ಥಿಕ ಹೊರೆ ಸರ್ಕಾರಕ್ಕೆ ಬರುವುದಿಲ್ಲ. ಮೊನ್ನೆ ಎಲ್ಲಾ ವಿಧಾನಸಭೆ ಒಳಗೆ ವೇತನ ಮತ್ತು ಭತ್ಯೆಗಳು ಜಾಸ್ತಿ ಆದವು. ಅಷ್ಟೊಂದು ಹೊರೆ ನಮ್ಮ ಜ್ಯೋತಿ ಸಂಜೀವನಿಯನ್ನ ಖಾಸಗಿ ಶಿಕ್ಷಕರಿಗೆ ಕೊಡೋದ್ರಿಂದ ಸರ್ಕಾರಕ್ಕೆ ಬರುವುದಿಲ್ಲ. ಅದನ್ನು ಮಾಡಿಸಬಹುದಾಗಿತ್ತು. ಈಗಿನ ಪ್ರತಿನಿಧಿಗಳು ಯಾಕೆ ಮಾಡಿಸಲಿಲ್ಲ? ಮೊನ್ನೆ ವೇತನ ಮತ್ತು ಭತ್ಯೆ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇಲ್ಲ ನಮ್ಮ ಖಾಸಗಿ ಶಿಕ್ಷಕರ ಹಳೆ ಬೇಡಿಕೆ ಐತಿ, ಅದನ್ನು ಮಾಡಿಬಿಡ್ರಿ ಅಂತ ಅನ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ. ಅದು ಹೋಗ್ಲಿ, ನಾವು ನಾಯಕರಾದವರು ಸರ್ಕಾರದ ಮುಂದೆ ಹೋದಾಗ ಒಂದು ಆಲ್ಟರ್ನೇಟಿವ್ ಡಿಮಾಂಡ್ ಇಟ್ಕೊಂಡು ಹೋಗ್ಬೇಕು. ಜ್ಯೋತಿ ಸಂಜೀವನಿ ಆಗ್ಲಿಲ್ಲ ಅಂದ್ರೆ ಒಂದು ವರ್ಷಕ್ಕೆ ಒಬ್ಬರಿಗೆ ಎರಡು ಸಾವಿರ ರೂಪಾಯಿಯನ್ನು ನಾವು ಇನ್ವೆಸ್ಟ್ ಮಾಡಿದ್ವಿ. ಈ ಎರಡು ಲಕ್ಷ ರೂಪಾಯಿ ಮೆಡಿಕಲ್ ಬೆನಿಫಿಟ್ಸ್ ಕೊಡಾಕ ಮೆಡಿಕಲ್ ಇನ್ಶೂರೆನ್ಸ್ ಕಂಪನಿಗಳು ತಯಾರದಾವ. ನಾವು ಏಡೆಡ್ ಎಷ್ಟು ಮಂದಿ ಹಾಕಿವಿ, ಕಡಿಮೆ ಸಂಖ್ಯೆ ಒಳಗೆ. ಅನ್ಏಡೆಡ್ ಸೇರಿದ್ರೆ ಸ್ವಲ್ಪ ಸಂಖ್ಯೆ ಆಗ್ಬೋದು. ಇಷ್ಟು ಮಂದಿಗೆ ಒಂದು ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಕೊಡಿಸಿ ಒಂದು ಮೆಡಿಕಲ್ ಬಾಂಡ್ ಕೊಡಿಸಿದ್ರು ಆಗ್ತಿತ್ತು.
ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ನಾರಾಯಣ್ ಜೆ ನಾಯ್ಕ್, ಮಹೇಶ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.